ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೆನರಾ ಕ್ಷೇತ್ರ, ನಂತರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಈಗ ಮುಂದಿದೆ ಅಂತ ಹೇಳ್ಬೋದು. ಅಂದರೆ BJP ಈ ಮೂರು ಸ್ಥಾನಗಳನ್ನು ಕಿತ್ತುಕೊಳ್ಳುವಂಥ ಸಂಭವ ಹೆಚ್ಚಿದೆ ಅಂತ ಹೇಳ್ಬೋದು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬರಬೇಕಾದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಒಂದೇ ಒಂದು ಮಾತಿನಿಂದ ಅಲ್ಲಿ ಅವರಿಗೆ ಹಿನ್ನಡೆ ಉಂಟಾಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಅವರು ಸ್ವಲ್ಪ ಪರಿಶಾನಿದ್ದಾರೆ, ನಾರಾಜಿದ್ದಾರೆ. ಯಾಕಂದ್ರೆ ಶಂಭು ಕಲ್ಲೋಳಿಕರ್ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಏನಾದರೂ 1 ಲಕ್ಷ ಮತ ಹೆಚ್ಚು ಪಡೆದರೆ ನಮ್ಮ ಸೋಲು ಗ್ಯಾರಂಟಿ ಅನ್ನುವಂಥ ಸಂಶಯ ಅವರಿಗೆ ಬರ್ತಾ ಇದೆ. ಎಲ್ಲಿ ನೋಡಿದಲ್ಲಿ ದಲಿತ ಮುಖಂಡರು ನಾವು ಶಂಭು ಕಲ್ಲೋಳಿಕರ್ ಪರವಾಗಿ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲವಾಗಿ 5 ಜನ ಹಾಲಿ ಶಾಸಕರಿದ್ದಾರೆ. ಅವರೇನಾದರೂ ದೊಡ್ಡ ಮತದ ಒಂದು ಮತವನ್ನು ಕೊಟ್ಟರೆ, ನಂತರ ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲರು ಅವರು ಏನಾದರೂ ಒಂದು 60,000-70,000 ಮತವನ್ನು ಕಾಂಗ್ರೆಸ್ಸಿಗೆ ಕೊಡಿಸಿದರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ, ನಂತರ BJPಯಲ್ಲಿ ಸೋಲ್ತದೆ. ಹೀಗೇನಾದರೂ ಆಗದೆ ಹೋದರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಸೋಲ್ತಾರೆ, ಆದರೆ BJPಗೆ ಇಲ್ಲಿ ನಷ್ಟನೇ ಹೆಚ್ಚು ಅಂತಲೇ ಹೇಳ್ಬೋದು. ಯಾಕಂದರೆ ಹೇಳಿಕೊಳ್ಳುವಂಥ ನಾಯಕರು ಇವರು ಹಿಂದಿಲ್ಲ, ಅಂದರೆ ಶಾಸಕರು ಕೂಡ ಈ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲ. ಇನ್ನು ಬೆಳಗಾವಿಗೆ ಬರಬೇಕಾದ್ರೆ ಇಲ್ಲಿ 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಪ್ರಬಲರಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುರೇಶ್ ಅಂಗಡಿ ಅವರ ಏನು ವಾತಾವರಣ ಇತ್ತು ಅದಿಲ್ಲ, ಮೋದಿ ಅವರ ಹವಾ ಇತ್ತು. ಹೀಗಾಗಿ ಸುರೇಶ್ ಅಂಗಡಿ ಅವರು ಪದೇ ಪದೇ ಆಯ್ಕೆ ಆಗ್ತಾಯಿದ್ರು. ತದನಂತರ ಮಂಗಲಾ ಅಂಗಡಿಯವರು ಆಯ್ಕೆ ಆದರು. ಈ ಬಾರಿ ಶೆಟ್ಟರ್ ಹೊರಗಿನವರು, ಇವರು ನಾವು ಯಾಕೆ ಮತ ಹಾಕಬೇಕು, ಇವರು ಮುಖ್ಯಮಂತ್ರಿ ಇದ್ದಾಗ ಈ ಜಿಲ್ಲೆಗೆ ಏನೂ ಮಾಡಿಲ್ಲ, ಹೊರಗಿನವರು. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಮುಂದಿದ್ದಾರೆ ಅಂತ ಹೇಳ್ಬೋದು. ಚನ್ನರಾಜ್ ಹಟ್ಟಿಹೊಳಿ ಆಗಲಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಂತರ 5 ಜನ ಶಾಸಕರು ಕೂಡ ಇದ್ದಾರೆ. ಬೆಳಗಾವಿ ದಕ್ಷಿಣದಲ್ಲಿ ಸಮಬಲದ ಒಂದು ಮತವನ್ನು ಪಡೆದರೆ, ನಂತರ ಗೋಕಾಕ ಅರಬಾವಿಯಲ್ಲಿ ಸ್ವಲ್ಪ ಹೆಚ್ಚು ಮತವನ್ನು ಪಡೆದರೆ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ವಾತಾವರಣ ಇದೆ. ಚುನಾವಣೆ ಸಮೀಪ ಬಂದಾಗ ಅದನ್ನು ನೋಡಬೇಕಾಗ್ತದೆ. ಇನ್ನು ಸಮಿತಿಯವರು ಅವರು ಕೂಡ ಒಂದು ಸೀಟನ್ನು ಹಾಕಿದ್ದಾರೆ. ಅವರು ಏನಾದರೂ 1,20,000 ಹೆಚ್ಚು ಮತ ಪಡೆದರೆ ಅದು BJPಗೆ ನಷ್ಟು. ಹೀಗಾಗಿ ನಾವು ಪದೇ ಪದೇ ಹೇಳ್ತಾ ಇದ್ದೇವೆ, ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಮುಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೆನರಾ ಕ್ಷೇತ್ರದಲ್ಲಿ ಅಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ತಪ್ಪಿಸಲಾಗಿದೆ. ಹೀಗಾಗಿ ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಟ್ಟಿದ್ದಾರೆ BJP ಅವರು. ಆದರೆ ಅಂಜಲಿ ನಿಂಬಾಳ್ಕರ್ ಅಲ್ಲಿ ಮುಂದಿದ್ದಾರೆ. ಯಾಕಂದ್ರೆ ಅಲ್ಲಿ ಹಾಲಿ 4 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಅದು ಅಲ್ಲದೆ ಒಬ್ಬ ಸಚಿವರು ಇದ್ದಾರೆ. ಅತ್ಯಂತ ಆಶ್ಚರ್ಯಕರ ಸಂಗತಿ ಅಂದರೆ ಅಲ್ಲಿ ಒಬ್ಬ ಶಾಸಕರು ಶಿವರಾಮ್ ಹೆಬ್ಬಾರ್ ಅವರು, BJP ಶಾಸಕರು, ಅವರು ನಾವು ಯಾವುದೇ ಕಾರಣದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರವಾಗಿ ನಾವು ಪ್ರಚಾರವನ್ನು ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಂತರ ಅನಂತಕುಮಾರ್ ಹೆಗಡೆ ಅವರು ಕೂಡ ಪ್ರಚಾರದಿಂದ ದೂರಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಹವಾ ಜೋರಿನಿಂದ ಬೀಸ್ತಾ ಇದೆ. ಅಂಜಲಿ ನಿಂಬಾಳ್ಕರ್ ಏನಾದರೂ ಕಿತ್ತೂರು ಮತ್ತು ಖಾನಾಪುರ ಕ್ಷೇತ್ರದಲ್ಲಿ ಹೆಚ್ಚು ಮತಗಳನ್ನು ಪಡೆದರೆ ಇದು ಅವರ ಜಯಕ್ಕೆ ಅನುಕೂಲ ಆಗ್ತದೆ. ನಂತರ RV Deshpande ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿದಾಗ ಕಾಗೆ ಅವರು 6 ಬಾರಿ ಶಾಸಕರಿದ್ದರೂ ಕೂಡ ಏನೂ ಮಾಡಿಲ್ಲ ಅಂತ ಅಪವಾದನಿದೆ. ನಂತರ 30 ವರ್ಷ ಇಲ್ಲಿ BJP ಸಂಸದರಿದ್ದರೂ ಕೂಡ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ ಅನ್ನುವಂಥ ಆಪಾದನೆಯನ್ನು ಎದುರಿಸ್ತಾ ಇದ್ದಾರೆ. ನಂತರ ಕಾಂಗ್ರೆಸ್ ಗ್ಯಾರಂಟಿ ಚಿಕ್ಕೋಡಿ ಆಗಲಿ, ಬೆಳಗಾವಿ ಆಗಲಿ ಅಥವಾ ಕೆನರಾ ಕ್ಷೇತ್ರದಲ್ಲಿ ಈ ಗ್ಯಾರಂಟಿ ಕೈ ಹಿಡಿಯುವಂಥ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿಯೇ ಈ 3 ಜನ ಅಭ್ಯರ್ಥಿಗಳು ಕಾಂಗ್ರೆಸ್ಸಿಗೆ ಮತ ಹಾಕಿ, ಯಾಕಂದರೆ ಗ್ಯಾರಂಟಿಗಳನ್ನು ನಾವು ಲೋಕಸಭಾ ಚುನಾವಣೆ ನಂತರ ಕೂಡ ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ. ಹೆಣ್ಣು ಮಕ್ಕಳ ಏನೋ ಮತ ಈ 3 ಕ್ಷೇತ್ರಗಳಲ್ಲಿ ಬಿದ್ದರೆ ಈ 3 ಕ್ಷೇತ್ರಗಳನ್ನ BJPಯಿಂದ ಕಸಿದುಕೊಳ್ಳುವಂಥ ಚಾನ್ಸಸ್ ಹೆಚ್ಚಿದೆ. ಜೂನ್ 4ರವರೆಗೆ ಕಾಯ್ದು ನೋಡಬೇಕು. ಅಂದರೆ ಸದ್ಯದ ವಾತಾವರಣ ಕಾಂಗ್ರೆಸ್ ಪರವಾಗಿ ರಾಜ್ಯದಲ್ಲಿ ಗಾಳಿ ಬೀಸ್ತಾ ಇದೆ. 20 ಸೀಟುಗಳನ್ನು ನಾವು ಗೆಲ್ತೇವೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದರು. ಅದು ಗ್ಯಾರಂಟಿ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.